ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ಮತ್ತು ವಿಶ್ಲೇಷಣೆ, ನಿಮ್ಮ ಪ್ರೀತಿಯ ಸುದ್ದಿ ಡಿಜಿಟಲ್ ವಾಹಿನಿಯಲ್ಲಿ. ಇವತ್ತಿನ ಪ್ರಮುಖ ಸುದ್ದಿಗಳೇನಿವೆ ಆ ಸುದ್ದಿಗಳನ್ನು ನೀಡುವುದು ಮತ್ತು ಅದರ ವಿಶ್ಲೇಷಣೆ ಮಾಡೋದು ಈ ಕಾರ್ಯಕ್ರಮದ ಉದ್ದೇಶ. ನಾಲ್ಕು ಪ್ರಮುಖ ಸುದ್ದಿಗಳನ್ನು ನಾನು ತೆಗೆದುಕೊಂಡು ಬಂದಿದ್ದೇನೆ. ಆ ಸುದ್ದಿಗಳು ಯಾವುದು ಅನ್ನೋದನ್ನು ಮೊದಲು ನೋಡೋಣ. ಪಠ್ಯಪುಸ್ತಕಗಳ ಪರಿಷ್ಕರಣಾ ಸಮಿತಿ ಅಧ್ಯಕ್ಷ ಚಕ್ರತೀರ್ಥ ವಜಾಕ್ಕೆ ಒಕ್ಕಲಿಗರ ಸಂಘ ಆಗ್ರಹ. ಸಿದ್ದರಾಮಯ್ಯ ದ್ರಾವಿಡರೇ ಆರ್ಯರೇ ಮುಖ್ಯಮಂತ್ರಿ ಬೊಮ್ಮಾಯಿ ಪ್ರಶ್ನೆ. ಗಾಂಧಿ ಮತ್ತು ಸರ್ಧಾರ್ ಪಟೇಲ್ ಕನಸು ನನಸು ಮಾಡಲು ನಾವು ಬದ್ಧ, ಪ್ರಧಾನಿ ನರೇಂದ್ರ ಮೋದಿ. ರೈತ ಸಂಘದಲ್ಲಿ ಬಿಕ್ಕಟ್ಟು, ಕೋಡಿಹಳ್ಳಿ ವಿರುದ್ಧ ಆರೋಪ. ಸೊ ಪಠ್ಯಪುಸ್ತಕಗಳ ಪರಿಷ್ಕರಣಾ ಸಮಿತಿ ಏನಿದೆ ಆ ಸಮಿತಿ ಈಗ ವಿವಾದವನ್ನು ಸೃಷ್ಟಿಸಿದೆ. ಆರ್ ಎಸ್ ಎಸ್ನ ಎಜೆಂಡಾಗಳನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟವರು ರೋಹಿತ್ ಚಕ್ರ ಚಕ್ರತೀರ್ಥ. ಈಗ ರಾಜ್ಯದ ಹಲವೆಡೆಗಳು ಪ್ರತಿಭಟನೆ ಕೇಳಿ ಬರ್ತಾ ಇದೆ. ದೇವನೂರು ಮಾಧವರಿಂದ ಪ್ರಾರಂಭವಾಗಿ ಬಹುತೇಕ ಸಾಹಿತಿಗಳು ಕೂಡ ಪ್ರತಿಭಟನೆ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಈ ವಿವಾದದಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ತನ್ನ ನಿಲುವನ್ನು ಸ್ಪಷ್ಟಪಡಿಸಿದೆ. ಇದು ಬಹಳ ಮಹತ್ವದ್ದು ಅಂತ ನಾನು ನಂಬಿದ್ದೇನೆ. ಹಾಗೆಯೇ ಆದಿಚುಂಚನಗಿರಿಯ ನಿರ್ಮಲಾನಂದ ಸ್ವಾಮೀಜಿ ಕೂಡ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಈ ಒಂದು ಇಡೀ ಘಟನೆಯ ಹಿನ್ನೆಲೆಯಲ್ಲಿ ಒಕ್ಕಲಿಗರ ಸಂಘ ಕೆಲವು ಮಹತ್ವದ ಮಾತುಗಳನ್ನು ಹೇಳಿದೆ. ಒಂದು, ಕುವೆಂಪು ಅವರ ಅವಹೇಳನವನ್ನು ಮಾಡಿದ್ದು. ಈ ಚಕ್ರತೀರ್ಥ ಅನ್ನುವ ವ್ಯಕ್ತಿ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಕುವೆಂಪು ಅವರ ಒಂದು ಕವನವನ್ನು ತಿರುಚಿ ತಮಗೆ ಬೇಕಾದಂತೆ ಹಾಕಿದರು. ಆ ಈ ಮನುಷ್ಯನ ಮನಸ್ಥಿತಿಯನ್ನು ನೀವು ಗಮನಿಸಿ, ಅವನ ಒಳಗಡೆ ಇರುವ ದ್ವೇಷವನ್ನು ಗಮನಿಸಿ. ಕುವೆಂಪು ಅವರ ಬಗ್ಗೆ ಕುವೆಂಪು ಅವರ ಬಗ್ಗೆ ಈ ರೀತಿಯ ಮಾತುಗಳನ್ನು ಆಡಿದ ವ್ಯಕ್ತಿ ಈಗ ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಅಧ್ಯಕ್ಷರಾಗ್ತಾರೆ ಏನಂದಾಗ ಏನರ್ಥ? ಅವರ ಒಳಗಡೆ ದ್ವೇಷ ಇದೆ. ಅವರು ಬ್ರಾಹ್ಮಣ ಸಾಹಿತಿಗಳನ್ನು ಬಿಟ್ಟು ಬೇರೆಯವರ ಬಗ್ಗೆ ದ್ವೇಷವನ್ನು ತುಂಬಿಕೊಂಡಂಥ ವ್ಯಕ್ತಿ. ಇಂಥವರನ್ನು ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿಯ ಅಧ್ಯಕ್ಷರನ್ನ ಮಾಡಲಾಗಿದೆ. ಅದರಂತೆ ನಮ್ಗೆ ಗೊತ್ತು, ನಾವು ನೋಡ್ತಾ ಬಂದಿದ್ದೀವಿ ಅವರು ಯಾವ ಯಾವ ರೀತಿಯ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಈ ಸಮಿತಿಯಲ್ಲಿ ಇರುವ ಒಬ್ಬ ವ್ಯಕ್ತಿಯನ್ನು ಬಿಟ್ಟರೆ ಉಳಿದವರೆಲ್ಲರೂ ಬ್ರಾಹ್ಮಣರು. ಅವರು ಬ್ರಾಹ್ಮಣ ಸಾಹಿತಿಗಳ ಏನು ಲೇಖನಗಳಿವೆ, ಕಾವ್ಯ ಏನಿದೆ ಅದನ್ನು ಮಾತ್ರ ಎತ್ತಿ ಹಾಕಿದ್ದಾರೆ. ಅಂದರೆ ಬಹಳ ಸ್ಪಷ್ಟವಾಗಿ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಜಾತಿ ದ್ವೇಷವನ್ನು ತುಂಬುವಂತಹದ್ದು, ಬ್ರಾಹ್ಮಣಿಕೆಯನ್ನು ಎಲ್ಲೆಡೆ ಪ್ರಚಾರ ಮಾಡುವಂಥದ್ದು. ಸೊ ಈ ಒಕ್ಕಲಿಗರ ಸಂಘದ ಹೇಳಿಕೆ ಮತ್ತು ನಿರ್ಮಲಾನಂದ ಸ್ವಾಮೀಜಿಯವರ ಈ ಹೇಳಿಕೆ ಏನಿದೆ ಇದು ಮಹತ್ವದ್ದು ಅಂತ ಹೇಳಿದೆ. ಯಾಕೆಂದರೆ ಇಂತಹ ಪ್ರತಿಭಟನೆಗಳು ಬರಬೇಕು. ಅದರ ಜೊತೆಗೆ ಇದರ ಇನ್ನೊಂದು ಎಜೆಂಡಾ ಏನು ಅಂದರೆ ಒಬ್ಬೊಬ್ಬರೇ ಐಕಾನ್ಗಳನ್ನು ನಾಶಪಡಿಸ್ತಾ ಹೋಗೋದು. ಬ್ರಾಹ್ಮಣೇತರ ಐಕಾನ್ಗಳೇನಿರ್ತಾರೆ, ಈಗ ಮೊದಲು ಮುಸ್ಲಿಮರಿಗೆ ಸಂದ ಸಂಬಂಧಪಟ್ಟಾಗ ನಾನು ಅವತ್ತು ಹೇಳಿದೆ, ಟಿಪ್ಪುವನ್ನು ಅವ್ರು ಅಟ್ಯಾಕ್ ಮಾಡೋದು ಯಾಕಂದರೆ ಮುಸ್ಲಿಂ ಜನಾಂಗದ ಮೇಲೆ. ಅಂದರೆ ಪ್ರತಿಯೊಂದು ಜಾತಿ ಸಮುದಾಯ ಕೂಡ ಇಂಥ ತಮ್ಮ ಜಾತಿಯಿಂದ ಬಂದ ಸಾಧಕರನ್ನು ಒಂದು ಐಕಾನ್ ಅಂತ ಗುರುತಿಸುತ್ತೆ. ಈ ಜಾತಿ ರಹಿತವಾದ ಸಮಾಜ ಇರಬೇಕು ಅಂತಂದರೆ ದುರ್ಬಲ ವರ್ಗದವರು, ಹಿಂದುಳಿದವರು, ದಲಿತರು ಅವರಿಗೊಂದು ಐಕಾನ್ ಬೇಕು. ಯಾಕೆಂದರೆ ಬ್ರಾಹ್ಮಣರಿಗಾದರೆ ಐಕಾನ್ ಇದೆ, ಅವರಿಗೆ ಪುರಂದರದಾಸರಿದ್ದಾರೆ. ಸೊ ಇಂಥ ಐಕಾನ್ಗಳನ್ನು ಕಟ್ಕೊಂಡು ಶಂಕರಾಚಾರ್ಯರು, ಮಧ್ವಾಚಾರ್ಯರು ಇಟ್ಕೊಂಡ್ಬಿಟ್ಟು ಕಟ್ಕೊಂಡಿರ್ತಾರೆ. ಸೊ ಅವರಿಗೆ ಅವಮಾನ ಆದರೆ ಈ ಬ್ರಾಹ್ಮಣರು ಸುಮ್ಮನಿರ್ತಾರೋ? ಇಲ್ಲ ಅಲ್ವಾ? ಅದೇ ರೀತಿ ಕುವೆಂಪು ಜಾತಿಯನ್ನು ಮೀರಿದವರು. ಅವರ ಕಾವ್ಯ ಅದ್ಭುತವಾದದ್ದು, ಎರಡು ಕಾದಂಬರಿಗಳು ಅದ್ಭುತವಾದದ್ದು. ಒಂದು ಸಂದರ್ಭದಲ್ಲಿ ಕನ್ನಡ ನಾಡು ಜನತೆಯನ್ನು ಮನಸ್ಸು ಅರಳುವಂತೆ ಮಾಡಿದವರು ಕುವೆಂಪು. ಸಾಮಾಜಿಕ ಬದ್ಧತೆಯಿಂದ ಬರೆದಂಥವರು, ಶೋಷಣೆಯ ವಿರುದ್ಧ ಧ್ವನಿ ಎತ್ತದವರು ಕುವೆಂಪು. ಈಗ ಕುವೆಂಪು ಅವರಿಗೆ ಅವಮಾನ ಮಾಡುವ ಒಂದು ಯತ್ನ ಏನಿದೆ ಅದು ನಡೀತಾ ಇದೆ. ಈ ಬಗ್ಗೆ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿದ್ದಾರೆ, ನಾನು ಶಿಕ್ಷಣ ಸಚಿವರನ್ನ ಕರೆದು ಮಾತಾಡ್ತೀನಿ. ಏನು ಮಾತಾಡ್ತಾರೋ, ಏನು ತೀರ್ಮಾನ ತಗೋತಾರೋ ಗೊತ್ತಿಲ್ಲ. ಯಾಕಂದರೆ ಮುಖ್ಯಮಂತ್ರಿಗಳು ದುರ್ಬಲರಾಗಿದ್ದಾರೆ, ಅವ್ರ ನಿಯಂತ್ರಣ ಇಲ್ಲ. ಶಿಕ್ಷಣ ಸಚಿವರು ಏನಿದ್ದಾರೆ ಅವರು ಎ ಬಿ ವಿ ಪಿಯಿಂದ ಬಂದಂಥವ್ರು ನಾಗೇಶ್ ಅವರು, ಮತ್ತು B L Shankar, B L Santosh ಅವರಿಗೆ ಹತ್ತಿರ ಇದ್ದಂಥವ್ರು, ಇರುವಂಥವ್ರು. ಸೊ ಈ ಕಾರಣಕ್ಕಾಗಿ ಅವರ ಧ್ವನಿ ಅಂದರೆ ಅದು ಆರ್ ಎಸ್ ಎಸ್ ಧ್ವನಿನೇ. ಅವರು ಇಂಪ್ಲಿಮೆಂಟ್ ಮಾಡೋದಕ್ಕೆ ಹೊರಟಿರುವುದು ಆರ್ ಎಸ್ ಎಸ್ ಎಜೆಂಡಾವನ್ನೇ. ಇದನ್ನು ತಡೆಯುವ ಶಕ್ತಿ ಮುಖ್ಯಮಂತ್ರಿಗಳಿಗಿದೆಯಾ? ಆ ದಿಸೆಯಲ್ಲಿ ಅವರು ಹೆಜ್ಜೆ ಇಡುತ್ತಾರೆ? ನನಗೆ ಅನುಮಾನ ಇದೆ, ಆ ಶಕ್ತಿ ಅವರಿಗೆ ಇಲ್ಲ. ಸೊ ಯಾಕಂದರೆ ಅವರು R S S agenda implement ಮಾಡುವುದಕ್ಕೆ ತಡೆಯನ್ನು ಒಡ್ಡಿದರೆ ಅವ್ರನ್ನ ಎತ್ತು ಒಗೆಯಲಾಗ್ತದೆ, ಒಗೆಯಲಾಗೇ ಆಗುತ್ತೆ, ಮುಖ್ಯಮಂತ್ರಿ ಸ್ಥಾನ ಕಳ್ಕೊತಾರೆ. ಆದ್ದರಿಂದ ಸುಮ್ಮನೆ ಈಗೇನೋ ಗಲಾಟೆ ಆಗ್ತಿದೆ ಅನ್ನುವ ಕಾರಣಕ್ಕೆ ಅವರು ಈ ಮಾತನ್ನು ಹೇಳ್ತಾ ಇದ್ದಾರೆ ಅಷ್ಟೇ. ಸೊ ಎನಿವೆ, ಈ ಈ ಒಂದು ಪ್ರತಿಭಟನೆ ಏನಿದೆ ಇದು ಬೇರೆ ಬೇರೆ ರೂಪ ತಗೋತಾ ಇದೆ, ಇನ್ನಷ್ಟು ಗಟ್ಟಿಯಾಗ್ತಾ ಇದೆ. ಅನಿವಾರ್ಯವಾಗಿ ಈ ಚಕ್ರತೀರ್ಥ, ಚಕ್ರತೀರ್ಥ ಅಂದರೆ ಗೊತ್ತಾ ನಮ್ಗೆ? ಚಕ್ರತೀರ್ಥ ಅಂತಂದರೆ ನದಿಯ ಒಳಗಡೆ ಚಕ್ರದ ರೀತಿ ಇರುತ್ತೆ, ಸುಳಿ, ಅದು ಸುಳಿ ತೀರ್ಥ. ಈ ಈ ಚಕ್ರತೀರ್ಥನ ಸುಳಿ ಏನಿದೆ, ಈ ಸುಳಿಯಲ್ಲಿ ಶಿಕ್ಷಣ ಕ್ಷೇತ್ರ ನಲುಗ್ತಾ ಇದೆ. ಅಲ್ಲಿ ಸೆಕ್ಯುಲರ್ ಆದ ಅಂಶಗಳು ಈ ಸುಳಿಯಲ್ಲಿ ಮುಳುಗ್ತಾ ಇದೆ.
ಈ ತೀರ್ಥದಲ್ಲಿ ಮುಳುಗ್ತಾ ಇವೆ. ಇವರೆಲ್ಲರಿಗೂ ತೀರ್ಥ ಕೊಡ್ತಾ ಇದ್ದಾರೆ. ಸೊ ಪ್ರತಿಭಟನೆ ಸಮಾಜದಲ್ಲಿ ಇರ್ತಾ ಇದೆ, ಇದು ಬಹಳ ಮುಖ್ಯವಾದ್ದು. ಈ ಬಗ್ಗೆ ಕಂಟಿನ್ಯೂಸ್ ಪ್ರತಿಭಟನೆ ಮಾಡ್ತೀನಿ ಅಂತ ಕೂಡ ಒಕ್ಕಲಿಗರ ಸಂಘ ಹೇಳಿದೆ. ಅದರಂತೆ ನಿರ್ಮಲಾನಂದ ಸ್ವಾಮೀಜಿ ಅವರು ಹೇಳಿದ್ದಾರೆ. ಸೊ ಅಖಾಡಕ್ಕೆ ಒಕ್ಕಲಿಗರ ಸಂಘ ಇಳಿದಿದೆ, ನಿರ್ಮಲಾನಂದ ಸ್ವಾಮೀಜಿಗಳು ಇಳಿದಿದ್ದಾರೆ. ಸೊ ಇದನ್ನು ಹೇಗೆ ಎದುರಿಸುತ್ತೆ ಬಿ ಜೆ ಪಿ ಅನ್ನೋದನ್ನು ನಾವು ಕಾದು ನೋಡಬೇಕು. ಸೊ ಎರಡನೇ ಪ್ರಮುಖ ಸುದ್ದಿ, ಸಿದ್ದರಾಮಯ್ಯನವರ ಮೇಲೆ ಮುಖ್ಯಮಂತ್ರಿ ಬೊಮ್ಮಾಯಿಯವರು ಮಾಡಿರುವ ಆರೋಪ, ಅಥವಾ ಅದು ಒಂಥರ ಹೇಳಿ ನೀವು ದ್ರಾವಿಡೋ ಆರ್ಯರೋ ಹೇಳಿ ಅಂತ. ಯಾಕಂದರೆ ಸಿದ್ದರಾಮಯ್ಯ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಸೊ ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ ಮೂಲ ಏನು ಅಂತ, ಅದಕ್ಕೆ ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ನೀಡಿದ್ದಾರೆ. ಮೊದಲು ಮುಖ್ಯಮಂತ್ರಿಗಳು ಹೇಳಿ ಅವರು ಆರ್ಯರೋ ದ್ರಾವಿಡರು, ಅದಾದ್ಮೇಲೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿ ನಾವು ದ್ರಾವಿಡರು ಅಂತ ಹೇಳಿಕೊಳ್ಳುವುದಕ್ಕೆ ಹೆಮ್ಮೆ ಇದೆ ನಾಡಿನಲ್ಲಿ, ಆರ್ಯರು ಅಂತ ಹೇಳಿಕೊಳ್ಳೋದಕ್ಕಲ್ಲ. ಯಾಕೆಂದರೆ ಈಗಿನ ಇತಿಹಾಸದ ಪ್ರಕಾರ ಆರ್ಯರು ಮಧ್ಯಪ್ರಾಚ್ಯದಿಂದ ಇಲ್ಲಿಂದಲೂ ಬಂದವರು, ಆರ್ಯ ಸಂಸ್ಕೃತಿ ಹೇರಲ್ಪಟ್ಟಿದ್ದು, ಅದು ಚರ್ಚೆಗೆ ಗ್ರಾಸವಾಗುವ ವಿಚಾರ. ಆದರೆ ದ್ರಾವಿಡರು ಈ ನೆಲದ ಮೂಲ ಪುರುಷರು ಅನ್ನೋದು ಮಾತ್ರ ನಿಜ. ದ್ರಾವಿಡ ಸಂಸ್ಕೃತಿ ಇದೆಯಲ್ಲ, ಅದು ಅದ್ಭುತವಾದ್ದು. ಆ ದ್ರಾವಿಡ ಸಂಸ್ಕೃತಿಯ ಮೇಲೆ ಆರ್ಯ ಸಂಸ್ಕೃತಿ, ವೈದಿಕ ಸಂಸ್ಕೃತಿ ಅದು ದಬ್ಬಾಳಿಕೆ ನಡೆಸಿದೆ ದೇಶದಲ್ಲಿ. ಆ ಕಾರಣಕ್ಕಾಗಿ ದ್ರಾವಿಡರ ದೇವರುಗಳು ಮೂಲೆಗುಂಪಾಗಿದ್ದಾರೆ, ಆರ್ಯರ ದೇವರುಗಳು ಮುನ್ನೆಲೆಗೆ ಬಂದಿದ್ದಾರೆ. ಆ ದ್ರಾವಿಡ ಸಂಸ್ಕೃತಿ ನಾಶ ಆಗ್ತಾ ಇದೆ. ಈಗಲೂ ಕೂಡ ದ್ರಾವಿಡ ಸಂಸ್ಕೃತಿಯನ್ನು ನಾಶಪಡಿಸುವ ಒಂದು ಯತ್ನ ಈ ನೆಲದಲ್ಲಿ ನಡೀತಾ ಇದೆ. ಸೊ ಸಿದ್ದರಾಮಯ್ಯನವರು ದ್ರಾವಿಡರು ಅನ್ನೋದಕ್ಕೆ ಅನುಮಾನ ಇಲ್ಲ, ನನಗಂತೂ ಅನುಮಾನ. ಆದರೆ ಬೊಮ್ಮಾಯಿಯವರು ದ್ರಾವಿಡರ ಅಥವಾ ಆರ್ಯರ ಗೊತ್ತಿಲ್ಲ ನನಗೆ. ಬಹುಮಟ್ಟಿಗೆ ಅವರು ಕನ್ವರ್ಟೆಡ್ ಆರ್ಯರಾದವರು ಕನ್ವರ್ಟೆಡ್, ಬಸವಣ್ಣ ಕಾಲದಲ್ಲಿ ಕನ್ವರ್ಟ್ ಆಗಿರ್ಬೋದು, ಗೊತ್ತಿಲ್ಲ. ಸೊ ಅದರಿಂದ ಅವರು ಈಗ ದ್ರಾವಿಡರಾದರೂ ತಾನು ಆರ್ಯರು ಅಂತಲೇ ಹೇಳ್ಕೋಬೇಕು. ನಾನು ದ್ರಾವಿಡ ಅಂದರೆ B J P kicked out, ಎತ್ ಒಗೆದು ಬಿಡ್ತಾರೆ ಅವರು. ಸೊ ಅವ್ರು ಹೇಳ್ಕೊಳ್ಳೋ ಹಾಗೂ ಇಲ್ಲ. ಸೊ ಬಸವಣ್ಣವರ ತತ್ವವನ್ನು ನಂಬಿದರೂ ಕೂಡ ಅವರು ಅವರು ಈಗ ಆರ್ಯ ಸಂಸ್ಕೃತಿಯ ಪರವಾಗಿ ಮಾತನಾಡಬೇಕು. ಯಾವುದನ್ನು ಬಸವಣ್ಣ ವಿರೋಧ ಮಾಡಿದ್ರೋ ಅದನ್ನು ಈಗ ಒಪ್ಪಿಕೊಂಡು ನಡೆಯಬೇಕಾದ ಸ್ಥಿತಿ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಮೇಲಿದೆ. ಆದರೆ ಈ ರೀತಿ ಹೇಳಿಕೆಗಳು ಏನು ಮಾಡಲ್ಲ. ನೀವು ಆರ್ಯರೇ ಹೇಳಿ, ಮೂಲ ವಿಚಾರಗಳನ್ನು ಬದಿಗೊತ್ತಿ ಜನರ ಮನಸ್ಸನ್ನು ಬೇರೆಡೆಗೆ ಡೈವರ್ಟ್ ಮಾಡುವಂಥ ಒಂದು ಯತ್ನ ಇದು. ಸೊ ಅಂಥ ಯತ್ನವನ್ನು ಮಾಡೋ ಈ ಮುಖ್ಯಮಂತ್ರಿಗಳು ಮಾಡಬೇಕಾದ್ದು, ನಾನು ನಾನು ಈ ಚಕ್ರತೀರ್ಥ ಅಧ್ಯಕ್ಷತೆಯ ಏನು ಪಠ್ಯಪುಸ್ತಕ ಪರಿಷ್ಕರಣಾ ಸಮಿತಿ ಇದೆ, ಅದನ್ನು ಉಳಿಸ್ಕತೀನೋ ಇಲ್ವೋ, ಚಕ್ರತೀರ್ಥನ ಒದ್ದು ಹೊರಗಾಕ್ತೀವೋ ಇಲ್ವೋ, ಅವನು ಇಟ್ಕೊಂಡು ಇದೇ ಇದನ್ನು ಇಂಪ್ಲಿಮೆಂಟ್ ಮಾಡ್ತಿರೋ ಹೇಗೆ? ಹೆಡ್ಗೇವಾರ್ ಪಾಠಗಳನ್ನ ಕಲಿಸೋದಂತೂ, ನಾಳೆ ಗೋಡ್ಸೆ ಪಾಠಗಳನ್ನ ಕಲಿಸೋದು ಕಲಿಸೋವಂಥದ್ದು, ಇನ್ನೆಲ್ಲ ಈ ಚಿಲ್ಟು ಪುಲ್ಟುಗಳಿವೆ ಆರ್ ಎಸ್ ಎಸ್ನಲ್ಲಿ. ಅವ್ರಿಗೆ ಇತಿಹಾಸನೂ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಅಂಥವ್ರ ಪಠ್ಯಗಳನ್ನು ಹಾಕ್ತಾ ಅವನೆಲ್ಲ ಹ್ಯಾಂಗ್ ಪುಂಗ್ಲಿ ಇದಾರಲ್ಲ, ಅವನ ಪಾಠವನ್ನು ಮಕ್ಕಳು ಕಲಿಯುವಂಥ ಸ್ಥಿತಿ ಬಂದು ಇದಕ್ಕಿಂತ ದೊಡ್ಡ ದುರಂತ ಬೇಕಂದ್ರೆ ಹೇಳೋದಷ್ಟು ಸುಳ್ಳು, ಮಾತಾಡೋದಷ್ಟು ಸುಳ್ಳು ಪಬ್ಲಿಕ್ ಮೀಟಿಂಗ್ಗಳಲ್ಲಿ. ಸೊ ಅದನ್ನು ಮಾಡ್ತಾ ಇರುವಂಥ ಇಂಥ ವ್ಯಕ್ತಿಗಳೇನಿವೆ, ಅವರ ಪಾಠಗಳನ್ನು ಈ ಮಕ್ಕಳು ಕಲಿಯೋ ಸ್ಥಿತಿ ಇದೆಯಲ್ಲ, ನಾಳೆ ಇವರು ಎಂಥ ನಾಗರಿಕರನ್ನು ನಾವು ಸೃಷ್ಟಿ ಮಾಡ್ತೀವಿ? ಲಂಕೇಶ್ ಬರಹಗಳು ಅತ್ಯದ್ಭುತವಾದದ್ದು. ಆ ಲಂಕೇಶ್ ಬರಹವನ್ನು ಹೊರಗಿಡ್ತೀರಲ್ಲ, ಲಂಕೇಶ್ ಒಂದು ಜನಾಂಗವನ್ನು ಕಣ್ಣು ತೆರೆಸಿದವರು, ಕುವೆಂಪು ಕಣ್ಣು ತೆರೆಸಿದವರು. ಇಂಥವರನ್ನು ದೂರ ಇಟ್ಬಿಟ್ಟು ನೀವು ನೀವು ಭಜನಾ ಮಂಡಳಿ ಭಜನೆಗಳನ್ನ ಹೇಳ್ತಾರಲ್ಲ ಬೆಳಗ್ಗೆ ಎದ್ಬಿಟ್ಟು, ಆ ಭಜನೆಗಳನ್ನ ಬೆಳಗ್ಗೆ ಎದ್ಬಿಟ್ಟು ಸದಾ ವತ್ಸಲೆ ಮಾತ್ರ ಭೂಮಿ ಅಂದ್ಕೊಂಡು ಕೂತ್ಕೋಬೇಕಷ್ಟೆ. We are going back. ನಮ್ಮದು ಈಗ ಹಿಮ್ಮುಖ ಚಲನೆ, ನಾವು ಹಿಂದಕ್ಕೆ ಹೋಗ್ತಾ ಇದ್ದೀವಿ. ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಸೊ ಮುಂದಿನ ಸುದ್ದಿ, ನರೇಂದ್ರ ಮೋದಿ ಅವರು, ಪ್ರಧಾನಿಯವರು ನಿನ್ನೆ ನೀಡಿರುವ ಒಂದು ಹೇಳಿಕೆ ನನಗಿದು ಕುತೂಹಲ ಅಂತ ಅನಿಸ್ತು. ಯಾಕೆಂದರೆ ಬಿ ಜೆ ಪಿ ನಡೆದುಕೊಳ್ಳುತ್ತಿರುವುದಕ್ಕೂ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳುತ್ತಿರುವುದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವರು ಹೇಳ್ತಾರೆ, ಗಾಂಧಿ ಮತ್ತು ಸರ್ದಾರ್ ಪಟೇಲ್ ಕನಸು ನನಸು ಮಾಡಲು ನಾವು ಬದ್ಧರಾಗಿದ್ದೀವಿ. ಒಂದೆಡೆ ಗೋಡ್ಸೆವಾದವನ್ನು ಪ್ರತಿಪಾದಿಸ್ತಾ ಗೋಡ್ಸೆಯ ದೇವಸ್ಥಾನವನ್ನು ಕಟ್ತಿರುವವರು ಗಾಂಧಿ ಬಗ್ಗೆ ಮಾತನಾಡ್ತಾ ಇರೋದು ಇದೆಯಲ್ಲ, ಯಾಕೆಂದರೆ ಗಾಂಧಿ ಬಗ್ಗೆ ಮಾತನಾಡಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಮರ್ಯಾದೆ ಹರಾಜಾಗೋಗುತ್ತೆ. ಆ ಕಾರಣಕ್ಕಾಗಿ ಮಾತಾಡೋದು. ಇದು ಇಂಟರ್ನ್ಯಾಷನಲ್ ಆಡಿಯನ್ಸಿಗೆ ಮಾತಾಡೋದು. ಮೊನ್ನೆ ಎಲ್ಲೋ ವಿದೇಶಕ್ಕೆ ಹೋಗಿದ್ದಾರಲ್ಲ, ಅಲ್ಲಿ ಬುದ್ಧನ ಬಗ್ಗೆ ಮಾತಾಡ್ಬಿಟ್ಟಿದ್ದಾರೆ ನಮ್ಮ ಪ್ರಧಾನಿಗಳು. ಜಪಾನ್ಗೆ ಹೋದಾಗ ಅದು ಬುದ್ಧರ ನಾಡು ಅಂತ ಗೊತ್ತಿದೆ. ವಿಶ್ವದ ಎಲ್ಲೆಡೆ ಗಾಂಧಿ ಮತ್ತು ಬುದ್ಧರಿಗೆ ಇರುವ ಗೌರವ ಇದೆಯಲ್ಲ, ಅದನ್ನು ನೀವೇನೂ ಮಾಡೋಕ್ಕಾಗಲ್ಲ, ಅಲ್ಲಾಡ್ಸೋಕ್ಕೂ ಆಗಲ್ಲ ನಿಮಗೆ. ಆ ಕಾರಣಕ್ಕೆ ಜಪಾನ್ಗೆ ಹೋಗೋದು, ಬುದ್ಧನ ಮಾತನಾಡೋದು, ಇಂಡಿಯಾಕ್ಕೆ ಬರೋದು, ಇಂಟರ್ನ್ಯಾಷನಲ್ ಆಡಿಯನ್ಸ್ ಎಲ್ಲರೂ ಕೇಳಿಸ್ಕೊಳ್ಳಿ ಅಂತ ಗಾಂಧಿ ಕನಸನ್ನು ನನಸು ಮಾಡ್ತೀವಿ. ಯಾವುದ್ರಿ ಗಾಂಧಿ ಕನಸು ನೀವು ನನಸು ಮಾಡ್ತಾ ಇರೋದು? ಹಿಜಾಬ್ ವಿರುದ್ಧ ನಡೀತಿರೋ ಹೋರಾಟನ ಸಂಘ ಪರಿವಾರದವರು ನಡೆಸ್ತಾ ಇದ್ದೀರಲ್ಲ, ಅದಕ್ಕೆ ಕಣ್ಣು ಮುಚ್ಕೊಂಡು ಕೂತಿದ್ದೀರಲ್ಲ. ಮುಸ್ಲಿಮರ ವ್ಯಾಪಾರಿಗಳನ್ನ ವ್ಯಾಪಾರ ನಿರ್ಬಂಧ ಮಾಡಿದ್ರಲ್ಲ ನೀವು. ಕಂಡು ಕಂಡ ದೇವಸ್ಥಾನ ಮಸೀದಿಗಳನ್ನ ಅಗಿತಾ ಅಗಿತಾ ಅಲ್ಲಿ ದೇವರು ಸಿಕ್ತು ಅಂತ ಹೇಳ್ಕೊಂಡು ಓಡಾಡ್ತಿರಲ್ಲ ಸಂಘ ಪರಿವಾರದ ಜನ. ಅದಕ್ಕೆ ಪ್ರಧಾನಿಯವರು ಯಾವ ಪ್ರತಿಕ್ರಿಯೆಯನ್ನು ನೀಡ್ತಾರೆ ಅವರು? ಏನು ಹೇಳ್ತಾರೆ ಅವರು? ಅದು ಎಲ್ಲದ್ರ ಬಗ್ಗೆ ಮಾತಾಡದೆ ಬಾಯಿ ಮುಚ್ಕೊಂಡು ಇಟ್ಕೊಬಿಟ್ಟು ಇಲ್ಲಿ ನಮ್ಮದು ಗಾಂಧಿ ನಾಡು, ಮಹಾನ್ ಮೌನಿ ಬಾಬಾ.
ಯಾವುದಕ್ಕೆ ಬೇಕೋ ಅದಕ್ಕೆ ಮೌನವನ್ನು ಮಾಡೋದು, ತನ್ನ ಇಮೇಜನ್ನು ಬೆಳೆಸ್ಕೊಳ್ಳೋದಕ್ಕೆ, ತಮ್ಮ ಇಮೇಜನ್ನು ಬೆಳೆಸ್ಕೊಳ್ಳೋದಕ್ಕೆ ಇಂಥ ಹೇಳಿಕೆಗಳನ್ನು ಒಪ್ಪನ ಒಪ್ಕೊಳ್ಳಿ, ಇಲ್ಲಪ್ಪ ನಾವು ಗೋಡ್ಸೆವಾದಿಗಳು ಅಂತ. ಈ ವಿಶ್ವ ನಿಮ್ಗೇನು ಮಾಡ್ಬೇಕೋ ಮಾಡುತ್ತೆ, ವಿಶ್ವ ಕಣ್ ತೆರೆಯುತ್ತೆ. ಜಗತ್ತಿನಲ್ಲಿ ಇವತ್ತಿಗೂ ಕೂಡ ಗಾಂಧಿಗಿರುವ ಗೌರವ ಇನ್ಯಾರಿಗೂ ಇಲ್ಲ. ಬುದ್ಧನನ್ನು ಒಪ್ಪಿಕೊಂಡ ಜನಸಮುದಾಯ ಅವ್ರು ತೀರ್ಮಾನ ಮಾಡ್ತಾರೆ. ಹೇಳಿ, ನಾವು ಗೋಡ್ಸೆವಾದಿಗಳು, ಗಾಂಧಿವಾದಿಗಳಲ್ಲ. ನಡವಳಿಕೆ ಗೋಡ್ಸೆವಾದದ ನಡವಳಿಕೆ, ಬಾಯಲ್ಲಿ ಮಾತು ಗಾಂಧಿವಾದದ್ದು. ಇದನ್ನ ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ ನಾವು ಏನು ಹೇಳೋಣ ಸ್ವಾಮಿ? ನಿಮ್ಮ ಸ್ಟ್ಯಾಂಡರ್ಡ್ ಸ್ಪಷ್ಟ. ಯಾಕಂದ್ರೆ ವೈರಿಗಳು ಯಾರು ಯಾರಲ್ಲ ಅಂತ ಗೊತ್ತಿರಬೇಕು. ಇವರಿಗೆ ವೈರಿ ಗಾಂಧಿನೇ. ಆ ಕಾರಣಕ್ಕಾಗಿ ಸಂಘ ಪರಿವಾರದ ಕಾಲಾಳುಗಳನ್ನು ಬಿಟ್ಟು ಗಾಂಧಿ ಅವಹೇಳನ ಮಾಡುವಂಥದ್ದು, ಗೋಡ್ಸೆ ದೇವಸ್ಥಾನ ಕಟ್ಟುವಂಥದ್ದು, ಶಾಲೆ ಕಾಲೇಜುಗಳಲ್ಲಿ ಶಸ್ತ್ರಾಸ್ತ್ರಗಳ ತರಬೇತಿ ಕೊಡುವಂಥದ್ದು, ತ್ರಿಶೂಲ ಕೈಯಲ್ಲಿ ಹಿಡಿಸುವಂಥದ್ದು, ಬಂದೂಕುಗಳ ಪ ಯಾರ್ದನ್ನ ಇನ್ನೊಂದು what ever it may be ಅದನ್ನ ಇಟ್ಕೊಬಿಟ್ಟು ತರಬೇತಿ ಕೊಡೋದು, ಅದ್ರ ಬಗ್ಗೆ ಮೌನ ವಹಿಸೋದು ಮತ್ತು ಎದುರುಗಡೆ ಗಾಂಧಿ ಮಾತು. ಜನ ತೀರ್ಮಾನ ಮಾಡ್ತಾರೆ ಯಾರದು ಡಬಲ್ ಸ್ಟ್ಯಾಂಡರ್ಡ್. ಬಹಳ ಕಾಲ ಮುಖವಾಡವನ್ನು ಧರಿಸಿ ಬದುಕಕ್ಕಾಗಲ್ಲ. ನಾವು ಮುಖವಾಡವನ್ನು ಕಳಚಬೇಕಾಗತ್ತೆ, ಇಲ್ದಿದ್ರೆ ಸಮಾಜ ನಮ್ಮ ಮುಖವಾಡವನ್ನು ಕಳಚುತ್ತೆ, ನಾವು ಬೆತ್ತಲೆ ಆಗ್ತಾ ಹೋಗ್ತೀವಿ. ಈ ಅರಿವು ಪ್ರಧಾನಿಯವರಿಗೆ ಇರಬೇಕಾಗಿತ್ತು. ಪ್ರಧಾನಿಯವರು ಈ ಸಂಘ ಪರಿವಾರದ ಇಂತಹ ಚಟುವಟಿಕೆಗಳನ್ನು ತಡೆದಿದ್ರೆ ನಾನು ಅವ್ರನ್ನ ಅಪ್ರಿಸಿಯೇಟ್ ಮಾಡ್ತಿದ್ದೆ, ನಾನು ಗೌರವಿಸ್ತಿದ್ದೆ. ನಮ್ಮ ದೇಶದ ಪ್ರಧಾನಿ, ನಾನು ಭಾಳ ಸಂದರ್ಭದಲ್ಲಿ ನಾನು ಹೇಳ್ತಿರ್ತೀನಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಪ್ರಧಾನಿಗೆ ಅವಮಾನ ಆದರೆ ನಾನು ಸಹಿಸಲ್ಲ, ಯಾಕಂದರೆ ಅವರು ನಮ್ಮ ಪ್ರಧಾನಿ. ಆದರೆ ನಮ್ಮ ಪ್ರಧಾನಿಯನ್ನು ಸರಿಪಡಿಸುವ ಕೆಲಸವನ್ನು ನಾವಿಲ್ಲಿ ಮಾತನಾಡ್ತಾ ಮಾತಾಡ್ತಾ ಮಾಡಬೇಕಾಗಿದೆ. ಪಾಕಿಸ್ತಾನದವರು ಮೋದಿಯವರನ್ನ ಬೈದರೆ ನಾನು ಒಪ್ಪಲ್ಲ, ಇಮ್ರಾನ್ ಖಾನ್ ಅಯೋಗ್ಯ ಅವರು. ಮೋದಿಯವರ ಬಗ್ಗೆ ಅಥವಾ ಭಾರತದ ಪ್ರಧಾನಿ ಬಗ್ಗೆ ಮಾತನಾಡುವ ಯಾವುದೇ ಒಂದು ಅಧಿಕಾರ ಇಲ್ಲ ಅವರಿಗೆ. ನಾಶ ಆದ ಕುಸಿಯುತ್ತಿರುವ ದೇಶ ಅದು. ಅವರು ಮಾತಾಡಿದ್ರು. ಆದರೆ ನಮ್ಮ ಒಳಗಡೆ, ನಾವು ಒಳಗಡೆ ಮೋದಿಯವರನ್ನ ಬಿಜೆಪಿಯನ್ನ ಯಾಕೆ ಪ್ರಶ್ನಿಸಬೇಕು ಅಂದರೆ, ಈ ದೇಶವನ್ನ ನಾವು ಒಂದು ಸೆಕ್ಯುಲರ್ ದೇಶವನ್ನಾಗಿ ಉಳಿಸ್ಕೋಬೇಕಾಗಿದೆ. ಅದು ಅದು ಹೊರಗಿನವರ ಕನ್ಸಂಪ್ಷನ್ಗಲ್ಲ, ನಾವಿಲ್ಲಿ ಮಾತನಾಡುವುದು ಇಲ್ಲಿ ಹೊರಗಡೆಗಾಗಿ ಅಲ್ಲ. ಅದರಿಂದ ಪ್ರ ಪ್ರಧಾನಿಯವರು ಇನ್ನಾದರೂ ಪ್ರಾಮಾಣಿಕವಾಗಿ ಮಾತಾಡಲಿ ಅಂತ ನಾನು ಇಷ್ಟಪಡ್ತೇನೆ. ನಾನು ಕೊನೆಯ ಸುದ್ದಿ ಈ ರೈತ ಸಂಘದ ಬಿಕ್ಕಟ್ಟಿನ ಕುರಿತು. ಕೋಡಿಹಳ್ಳಿ ಚಂದ್ರಶೇಖರ್ ಏನು ರೈತ ನಾಯಕರೇನಿದ್ದಾರೆ, ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ. ಇದು ದುಃಖಕರವಾದ ಒಂದು ಹೋರಾಟ ನಾಶ ಆಗುವ ರೀತಿ ಇದು ಅಂತ ನಾನು ನಂಬಿದ್ದೇನೆ. ಇದಾಗಬಾರ್ದಾಗಿತ್ತು. ಸೊ ಈಗ ಕೋಡಿಹಳ್ಳಿ ಚಂದ್ರಶೇಖರ್ ತನಿಖೆಗೆ ತಮ್ಮನ್ನು ಒಪ್ಪಿಸಿಕೊಡ್ಬೇಕು. ಅವರು ಈ ಶುಡ್ ಅವರು ಒಮ್ಮೆ ಭ್ರಷ್ಟರಾಗಿದ್ದರೆ ಹೊರಗಡೆ ಬರಬೇಕು. ಆದರೆ ನಿನ್ನೆ ಇದಕ್ಕೆ ರಾಜಕೀಯ ರೂಪಗಳನ್ನು ಪಡೆದು ಯಾವುದೋ ವಾಹಿನಿಯಲ್ಲಿ ಬಂತು. ಅದಾದ ಮೇಲೆ ಬೆಂಗಳೂರಿನಲ್ಲಿ ಪ್ರೆಸ್ ಕ್ಲಬ್ ಎದುರುಗಡೆ ಕೋಡಿಹಳ್ಳಿ ಬೆಂಬಲಿಗರು, ಅದರಂತೆ ಜೆ ಡಿ ಎಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಯಿತು. ಇದು ಒಂದು ರಾಜಕೀಯ ತಿರುವು ಪಡೀತಿದೆಯೋ ಗೊತ್ತಿಲ್ಲ. ಆದರೆ whatever it may be, Kodihalli Chandrashekhar ಸಾರ್ವಜನಿಕ ಬದುಕಿನಲ್ಲಿ ಇರುವುದರಿಂದ ಈ ಆರೋಪದಿಂದ ಮುಕ್ತರಾಗಬೇಕು. ಅವರೇ ಕೇಳ್ಕೋಬೇಕು, ಒಂದು ನಿಷ್ಪಕ್ಷಪಾತವಾದ ತನಿಖೆ ತಮ್ಮ ವಿರುದ್ಧ ನಡೀಲಿ ಅಂತ. ಒಂದೊಮ್ಮೆ ಭ್ರಷ್ಟರಾಗಿದ್ದರೆ he should go out. ಇದು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ, ಬೆಳಗಿನ ಸುದ್ದಿಗಳು ಮತ್ತು ವಿಶ್ಲೇಷಣೆ ಮಾಡಿದ್ದೀನಿ. ಈಗ ನಾನು ಪ್ರತಿದಿನ ನಾನು ಇದೇ ರೀತಿ ಸುದ್ದಿ ಆಯ್ದ ಸುದ್ದಿಗಳನ್ನು ತೆಗೆದುಕೊಂಡು ವಿಶ್ಲೇಷಣೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಬೆಂಬಲ ನನಗೆ ಹೆಚ್ಚಿನ ಶಕ್ತಿಯನ್ನು ಕೊಡ್ತಾ ಇದೆ. ನೀವು ನನ್ನ ಬೆಂಬಲಕ್ಕೆ ನಿಂತಿದ್ದೀರಿ, ನೀವು ನನಗೆ ಬೆನ್ನು ತಟ್ತಾ ಇದ್ದೀರಿ, ನನ್ನ ವಿಶ್ಲೇಷಣೆಯನ್ನು ಮೆಚ್ಚಿಕೊಂಡಿದ್ದೀರಿ, ನನ್ನನ್ನು ಮೆಚ್ಚಿಕೊಂಡಿದ್ದೀರಿ. ಇದಕ್ಕಿಂತ ಭಾಗ್ಯ ಇನ್ನು ಯಾವುದಿದೆ? ನಿಮ್ಮ ಬೆಂಬಲ ಹೀಗೆ ಮುಂದುವರಲಿ. ನನಗೆ ಏನು ಅನಿಸುತ್ತೋ ಅದನ್ನು ನಾನು ಮಾತನಾಡ್ತಾ ಹೋಗ್ತೀನಿ. ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ, ನಾನು ಏನನ್ನಾದರೂ ಬಿಡಬಲ್ಲೆ, ಆದರೆ ನನ್ನ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನಲ್ಲ. ನನಗೆ ಏನು ಅನಿಸುತ್ತೋ ಅನ್ನೋದು ನಾನು ಹೇಳೇ ಹೇಳ್ತೀನಿ. ನನ್ನ ಒಂದೊಮ್ಮೆ ತಪ್ಪು ಹೇಳಿದರೆ ತಮ್ಮೆಲ್ಲ ಕ್ಷಮೆಯಾಚನೆ ಮಾಡ್ತೀನಿ, ನನಗೆ ಅಹಂಕಾರ ಇಲ್ಲ. ಆದರೆ ನನ್ನ ಹೇಳುವ ಹಕ್ಕನ್ನು, ಮಾತನಾಡುವ ಹಕ್ಕನ್ನು ನಾನು ಕಸಿದುಕೊಂಡ್ರೆ ಸಹಿಸಲಾರೆ. ಇವತ್ತು ಇಷ್ಟು ಸಾಕು. ಬೇರೆ ವಿಚಾರಗಳೊಂದಿಗೆ ಮತ್ತೆ ತಮ್ಮೆದುರು ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.